ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಎಸ್, 2024 ಮುಗ್ದೇ ಹೋಯ್ತು. ಅದೆಷ್ಟು ಬೇಗ ಬಂತು, ಅದೆಷ್ಟು ಬೇಗ ಮುಗೀತು ಅಂತಲೇ ಗೊತ್ತಾಗ್ತಾಯಿಲ್ಲ. ಇದು ಬಂದು ನನ್ನ 2024ರ ಕೊನೆಯ ವಿಡಿಯೋ. ಸೊ ಏನು ಹೇಳೋದು, ಏನು ಹೇಳಂಗಿಲ್ಲ. ಇವತ್ತು ನಾನು ಈ ವರ್ಷ ಪೂರ್ತಿ ನನ್ನ ಜೀವನದಲ್ಲಿ ಏನೇನೆಲ್ಲ ಆಯಿತು, ಏನೇನೆಲ್ಲ ಏರಿಳಿತಗಳಾಯಿತು, ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ನಿಮ್ಮ ಜೀವನದಲ್ಲೂ ಕೂಡ ಏನೇನೆಲ್ಲ ಏರಿಳಿತಗಳಾಯಿತು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಸ್ವಲ್ಪ ಇಲ್ಲೇನೋ ಮನೆ ಹತ್ರ ಕೆಲಸ ನಡೀತಾ ಇದೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬ್ ಆಗ್ತಾ ಇದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಇಗ್ನೋರ್ ಮಾಡಿ, ಓಕೆನಾ?
ಓಕೆ, ಆಗಲೇ ಹೇಳ್ದಂಗೆ 2024ರಲ್ಲಿ ನಾನು ಗಳಿಸಿಕೊಂಡಿದ್ದೇನು, ಕಳ್ಕೊಂಡಿದ್ದೇನು, ಇದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದು ಇಷ್ಟೇ, ಆದಷ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು 2024 ಕೊನೆ ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಆಯಿತಾ? ಹೌದು, ನನ್ನ 2024 ಹೆಂಗಾಯಿತು ಅಂತ ಅಂದರೆ ನಿಜಕ್ಕೂ ತುಂಬ ಅಂದರೆ ತುಂಬಾ ಅದ್ಭುತವಾಗಿ ಒಂದೊಳ್ಳೆ ಎನರ್ಜೆಟಿಕ್ಕಾಗಿ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನಾನು ಓಪನ್ ಮಾಡಿದ್ದು ಕೂಡ 2024 1ನೇ ತಿಂಗಳು ಆ್ಯಂಡ್ 1ನೇ ತಾರೀಕು, ಎಸ್, ಜನವರಿ 1ನೇ ತಾರೀಕು ಈ ವರ್ಷನೇ ಸ್ಟಾರ್ಟಿಂಗಿಂದ ನಾನು ಸ್ಟಾರ್ಟ್ ಮಾಡಿದೆ. ಯಾವುದೇ ರೀತಿಯಾದಂತಹ ಒಂದು ಯಾವ ಡೇಟಲ್ಲಿ ತಗೊಂಡಿರ್ಬೋದು, ಯಾವ ಡೇಟಲ್ಲಿ ಮಾಡಿರ್ಬೋದು, ಯಾವ ತಿಂಗಳಲ್ಲಿ ಮಾಡಿರ್ಬೋದು, ಯಾವುದೇ ಥರದ ಒಂದು ಕನ್ಫ್ಯೂಷನು ಇಲ್ಲದೆ ಇರೋ ರೀತಿಯಲ್ಲಿ ಫಟಾಫಟ್ ಅಂತ ಹೇಳ್ಬೋದು. ಇವತ್ತಿಗೆ 1 ವರ್ಷ ಆಯಿತು, ಇವತ್ತಿಗೆ 2 ವರ್ಷ ಆಯಿತು ಅಂತ ಆ ರೀತಿಯಲ್ಲಿ ನಾನು ಆ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಅದು ಬಂದು 2024, ನನ್ನ ಒಂದು 2024 ಏನು 1ನೇ ತಾರೀಕು ಡೇಟ್ ಬಂತು. ಅದು ಫುಲ್ ಅಂದರೆ ಫುಲ್ ಒಂಥರ ನನಗೆ ಒಂದು ಪಾಸಿಟಿವ್ ಎನರ್ಜಿ ವೈಬ್ನೇ ತಂದುಕೊಡ್ತು ಅಂತ ಹೇಳ್ಬೋದು. ನನಗೆ ಒಂದು ತುಂಬ ಅಂದರೆ ತುಂಬಾ ಖುಷಿಯಾದಂಥ ವಿಷಯ ಏನು ಅಂತಂದರೆ, ನಾನು ಸ್ಟಾರ್ಟ್ ಮಾಡಿದಂಥ ಯೂಟ್ಯೂಬ್ ಚಾನಲ್ನಲ್ಲಿ ನನ್ನ ಮೊದಲನೇ ವಿಡಿಯೋ ಬಂದು ರಾಯರ ದೇವಸ್ಥಾನ ಮಂತ್ರಾಲಯದಿಂದ ಶುರು ಮಾಡಿದೆ. ಅದೊಂದು ತುಂಬ ಅಂದರೆ ತುಂಬಾ ಖುಷಿಯಾಯಿತು. ತುಂಬ ಅಂದರೆ ತುಂಬ ದಿನದಿಂದ ಆಸೆ ಇತ್ತು ನನಗೆ ಮಂತ್ರಾಲಯಕ್ಕೆ ಹೋಗಬೇಕು ಅನ್ನೋದು. ಆ ಮಂತ್ರಾಲಯಕ್ಕೆ ಬಂದು ನಾನು ಹೋದೆ. ಹೋಗಿ ಅಲ್ಲಿ ಅಂದ್ಕೊಂಡೆ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹೆಂಗೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದನ್ನು ಮಂತ್ರಾಲಯದಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದಕ್ಕೂ ಜನವರಿ ಬಂದೇ ಬಿಟ್ಟಿದ್ದಕ್ಕೂ ಒಂದೇ ಆಯಿತು. ಸೊ ಹೋಗಿ ನನ್ನ ಒಂದು ಫಸ್ಟ್ ವಿಡಿಯೋನ ನೋಡ್ಬೋದು. ನನ್ನ ಒಂದು ವಿಡಿಯೋ ಬಂದು ಮಂತ್ರಾಲಯದಿಂದನೇ ಶುರುವಾಗಿರೋದು. ರಾಯರ ಒಂದು ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಒಂದು ಖುಷಿ ತಂದುಕೊಡ್ತು ನನಗೆ ಮಂತ್ರಾಲಯದಿಂದ ನಾನು ಯೂಟ್ಯೂಬ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಕ್ಕೆ. ಮಂತ್ರಾಲಯದಿಂದ ಸ್ಟಾರ್ಟ್ ಮಾಡೋದಿಕ್ಕೂ ಅದಕ್ಕೊಂದೊಳ್ಳೆ ಇದೇ ಬಂತು ಅಂತ ಹೇಳ್ಬೋದು. ಎಲ್ಲರ ಕಡೆಯಿಂದ ಸಪೋರ್ಟ್ ಸಿಕ್ತು ಅಂತ ಹೇಳ್ಬೋದು. ಫಟಾಫಟ್ ಅಂತ ಬೇಗ ಬೇಗನೆ ಸಬ್ಸ್ಕ್ರೈಬರ್ಸ್ ಆದರು, ಲೈಕು ಶೇರು ಎಲ್ಲನೂ ತಕ್ಕ ಮಟ್ಟಿಗೆ, ಹೈ ರೀಚಿಗಿಲ್ಲ ಅಂತಂದರೂ ತಕ್ಕ ಮಟ್ಟಿಗೆ ನಮಗೆ ಸಾಕು ಅನ್ನೋ ಮಟ್ಟಿಗೆ ಎಲ್ಲನೂ ಕೂಡ ಫಟಾಫಟ್ ಅಂತಲೇ ಆಯಿತು. ವಾಚಿಂಗ್ ಅವರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಬೇಗ ಬೇಗನೆ ಆಯಿತು. ಒಂದು ರೀತಿಯಲ್ಲಿ ಹೇಳಬೇಕು ಅಂತಂದರೆ ಯೂಟ್ಯೂಬ್ ಚಾನಲಿಂದ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಅದೊಂದು ಕಡೆಗಾದರೆ ಇನ್ನು ವರ್ಷ ಪೂರ್ತಿ ಏನಪ್ಪ ಆಯಿತು ಅಂತ ಅಂದರೆ, ನಿಜವಾಗ್ಲೂ ಕಳ್ಕೊಂಡಿದ್ದಕ್ಕಿಂತ ಹೆಚ್ಚಾಗಿ ಈ ವರ್ಷ ಪೂರ್ತಿ ಪಡ್ಕೊಂಡಿದ್ದೇ ಹೆಚ್ಚು ಅಂತ ಹೇಳ್ಬೋದು. ನನ್ನ ಜೀವನದಲ್ಲಿ ಎಸ್ಪೆಷಲಿ ತುಂಬ ಅಂದರೆ ತುಂಬಾ ಖುಷಿ ಇತ್ತು. ಅಫ್ಕೋರ್ಸ್ ಇದ್ದೇ ಇರುತ್ತೆ ಬೇಜಾರು, ಸಣ್ಣ ಪುಟ್ಟ ಬಿರುಕು ಭಿನ್ನಾಭಿಪ್ರಾಯಗಳು, ಮನಸ್ತಾಪಗಳು, ನೋವು, ನಲಿವು. ನಲಿವು ಅನ್ನೋದು ಇರುತ್ತೆ ಅಂತ ಅಂದಮೇಲೆ ನೋವು ಕೂಡ ಇದ್ದೇ ಇರುತ್ತೆ. ಅದನ್ನು ಕೂಡ ನಾವು ಸಮಾನವಾಗಿ ತಗೊಳ್ಳೇಬೇಕಾಗುತ್ತೆ. ಎಲ್ಲನೂ ಕೂಡ ಏರುಪೇರು ಎಲ್ಲನೂ ಇತ್ತು. ಅದರಲ್ಲಿ ಸ್ವಲ್ಪ ಏರು ಜಾಸ್ತಿ ಇತ್ತು ಅಂತಲೇ ಹೇಳ್ಬೋದು ನನ್ನ ಜೀವನದಲ್ಲಿ 2024ರಲ್ಲಿ. ಏನು ಅಂತ ಗೊತ್ತಿಲ್ಲ, ಮೇ ಬಿ ರಾಯರ ಒಂದು ಬ್ಲೆಸ್ಸಿಂಗ್ಸ್ ಅಂತ ಇರ್ಬೋದು. ಹಾಗೆ ನಾನು ಬೇರೆ ಆ ಕಡೆ ಈ ಕಡೆಗಳಿಗೆ ಜಾಸ್ತಿ ತಲೆ ಕೊಡೋದಕ್ಕೆ ಹೋಗದೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಏನು ಮಾಡ್ಬೋದು, ಏನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡ್ಬೋದು ಅಂತ ಒಂದು ಕಾನ್ಸಂಟ್ರೇಟ್ನ ತೋರಿದ್ರಿಂದ ಇರ್ಬೋದು. ಬೇರೆ ಕಡೆ ನನ್ನ ಮೈಂಡನ್ನು ಡೈವರ್ಟ್ ಮಾಡೋದಕ್ಕೆ ಬಿಡದೇ ಇರೋ ಕಾರಣ ಒಂದು ರೀತಿಯಲ್ಲಿ ಯೂಟ್ಯೂಬ್ ಚಾನಲ್ ಅಂತಲೇ ಹೇಳ್ಬೋದು. ಅದೆಲ್ಲ ಮೇ ಬಿ ನನಗೆ ಒಂದು ಪಾಸಿಟಿವ್ ಆಗಿ ಕನ್ವರ್ಟ್ ಆಯಿತು ಅಂತ ಹೇಳ್ಬೋದು. ನೆಗೆಟಿವ್ನ ಸ್ವಲ್ಪ ಜಾಸ್ತಿನೇ ದೂರ ಇಟ್ಟು ಪಾಸಿಟಿವ್ನ ಸ್ವಲ್ಪ ಜಾಸ್ತಿನೇ ಹತ್ರ ತೊಗೊಂಡೆ ಅಂತ ಹೇಳ್ಬೋದು ಈ ವರ್ಷ ಪೂರ್ತಿ. ಹೌದು, ಒಂದು ರೀತಿಯಲ್ಲಿ ಎಲ್ಲ ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡ್ರೆ ತಪ್ಪಾಗೋದಿಲ್ಲ. ವರ್ಷ ಪೂರ್ತಿ ಹೆಂಗೆ ಕಳೀತು ಅಂತಲೇ ಗೊತ್ತಿಲ್ಲ. ಜಾಸ್ತಿ ದುಃಖದ ದಿನಗಳಿಗಿಂತ ಜಾಸ್ತಿ ಖುಷಿ ತುಂಬಿದ ದಿನವೇ ಜಾಸ್ತಿ ಆಗಿತ್ತು ಈ ವರ್ಷ ನನ್ನ ಜೀವನದಲ್ಲಿ. ನೋಡಿದ್ರಿ ಹೆಂಗೆಲ್ಲ ವರ್ಷ ಪೂರ್ತಿ ಕಳೆದ್ವಿ ಅಂತ. ಹೌದು, ಅಫ್ಕೋರ್ಸ್ ನೀವಿವಾಗ ನೋಡ್ತಾನೆ ಇರ್ತೀರ, ಬರ್ತಾನೆ ಇದೆ ಇಲ್ಲಿ ಸಾಲು ಮುನ್ನಾಗಿ ಎಲ್ಲ ಫೋಟೋಸ್ಗಳನ್ನು. ನಾನು ಆದಷ್ಟು ಮಂತ್ರಾಲಯದಿಂದ ಹಿಡಿದು ಈ ಇಯರ್ ಎಂಡ್ ತನಕ ನಂದು ಒಂದು ಎಷ್ಟು ಫೋಟೋ ಫುಟೇಜಸ್ಗಳನ್ನ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ, ಅಷ್ಟರಲ್ಲಿ ಒಂದಿಷ್ಟನ್ನ ನಾನು ಇಲ್ಲಿ ನಿಮಗೆ ಸ್ಕ್ರಿಪ್ಟ್ ಲೈಮಲ್ಲಿ ತೋರಿಸ್ತಾ ಹೋಗ್ತಾ ಇದ್ದೀನಿ. ಕಾಣಿಸ್ತಾ ಇದೆ ಅಲ್ವಾ? ಹೌದು, ಇದು ಬಂದು ನನ್ನ ಪೂರ್ತಿ ಫ್ಯಾಮಿಲಿ. ಎಸ್, ನನ್ನ ಒಂದು ರೆಗ್ಯುಲರ್ ವ್ಯೂವರ್ಸ್ಗಳಿಗೆ ಗೊತ್ತೇ ಇರುತ್ತೆ ನಾನು ನನ್ನ ಫ್ಯಾಮಿಲಿನ ಎಷ್ಟು ಪ್ರೀತಿಸ್ತೀನಿ, ಎಷ್ಟು ಲವ್ ಮಾಡ್ತೀನಿ, ಅವರು ಕೂಡ ನನ್ನನ್ನು ಎಷ್ಟು ಪ್ರೀತಿಸ್ತಾರೆ, ಎಷ್ಟು ಗೌರವಿಸ್ತಾರೆ, ಎಷ್ಟು ಸಪೋರ್ಟ್ ಮಾಡ್ತಾರೆ. ನನ್ನ ಒಂದು ಪ್ರತಿ ಕೆಲಸದಲ್ಲಾಗಿರ್ಬೋದು, ಯಾವುದ್ರಲ್ಲೂ ಕೂಡ ನನ್ನನ್ನು ಹಿಂದೆ ಹಾಕಕ್ಕೆ ಬಿಡದೇ ಇರೋ ರೀತಿಯಲ್ಲಿ, ನನ್ನ ಕೈಲೇ ಆಗೋದಿಲ್ಲ ಅಂತ ಒಂದು ಟೈಮಲ್ಲಿ ಕೂತ್ಬಿಟ್ರು ಕೂಡ ನನ್ನ ಫ್ಯಾಮಿಲಿ ನನ್ನನ್ನು ಹಿಂದೆಗಡೆಯಿಂದ ಪುಷ್ ಮಾಡ್ತಾನೆ ಇರುತ್ತೆ. ನಿನ್ನ ಕೈಲಾಗುತ್ತೆ, ಮಾಡು, ಮಾಡ್ತೀಯಾ, ಏನೋ ಒಂದು ಮಾಡಬೇಕು ಅಂದ್ಕೊಂಡಿದ್ಯಾ, ಮಾಡು. ಒಂದು ಕಡೆ ಎಲ್ಲೋ ಹೇಳ್ತಾರಲ್ವ, ಒಂದು ಒಳ್ಳೆ ಮಾತನ್ನ ಹೇಳೋರಿದ್ದಾಗ ಒಂದು ಕಡೆ ಕೆಟ್ಟ ಮಾತನ್ನ ಹೇಳೋರು ಇದ್ದೇ ಇರ್ತಾರೆ. ಆ ಒಂದಷ್ಟು ಒಳ್ಳೆ ಮಾತುಗಳು ನಮಗೆ ಖುಷಿನ ತಂದುಕೊಡುತ್ತೆ ಅಂತ ಅಂದರೆ, ಎಲ್ಲ ಒಂದು ಬ್ಯಾಡ್ ಕಮೆಂಟು ತುಂಬ ಅಂದರೆ ತುಂಬಾ ದೊಡ್ಡ ದುಃಖನ ತಂದುಕೊಡುತ್ತೆ. ಬಟ್ ಆ ದುಃಖನ ಕಂಟ್ರೋಲ್ ಮಾಡಿಕೊಂಡು ಏನೋ ಮಾಡ್ಬೋದು ಅಂತ ಅಂದ್ಕೊಂಡಿದ್ದಾಗ, ಬೇಡಪ್ಪ ಏನು ಹಿಂಗಾಗುತ್ತೆ, ಆಗ ನನ್ನ ಕೈಲಿ ನಿಲ್ಲಿಸ್ಬಿಡೋಣ, ಸ್ಟಾಪ್ ಮಾಡಿಬಿಡೋಣ ಅಂತ ಅಂದಾಗೆಲ್ಲ ಒಂದು ರೀತಿಯಲ್ಲಿ ನನಗೆ ಸಪೋರ್ಟ್ನ ನೀಡಿ, ಏನೂ ಇಲ್ಲ, ಮಾಡೋರು ಮಾತಾಡ್ತಾ ಇರ್ತಾರೆ, ಆಡೋರು ಆಡ್ತಾ ಇರ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ನಿಂದೇನಾಯಿತೋ ಅದನ್ನು ನೋಡು, ಏನೋ ಮಾಡ್ತೀನಿ ಅಂತ ಅಂದ್ಕೊಂಡಾಗ ಅದನ್ನ ಅಲ್ಲೇ ಸ್ಟಾಪ್ ಮಾಡಬೇಡ, ಮುನ್ನುಗ್ಗು, ಆಗುತ್ತೆ ನಿನ್ನ ಕೈಲಿ ಅಂತ ನನಗೆ ಸಪೋರ್ಟನ್ನು ನೀಡಿ ನನ್ನ ಪ್ರತಿಯೊಂದು ಕೆಲಸದಲ್ಲೂ ನನ್ನ ಜೊತೇಲಿ ನಿಂತ್ಕೊಂಡು ನನಗೆ ಸಪೋರ್ಟ್ ಮಾಡಿದಂಥದ್ದು ಪೂರ್ತಿ ನನ್ನ ಫ್ಯಾಮಿಲಿ ಅಂತಲೇ ಹೇಳ್ಬೋದು. ಇವಾಗ ನಿಮ್ಗೆ ಹೇಳಬೇಕು ಅಂತಂದರೆ ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ಅಕ್ಕ, ನಮ್ಮ ಭಾವ, ನನ್ನ ತಂಗಿ, ಇಲ್ಲ ಅದಕ್ಕಿಂತ ಮುಖ್ಯವಾಗಿ ನನ್ನ ಹಸ್ಬೆಂಡ್. ವೀಡಿಯೋ ಮಾಡೋದಕ್ಕೆ ಬಿಡಲೇಬೇಕಲ್ವ ಅವರು, ಅವ್ರು ಮೇನ್ ಥಿಂಕ್ ಆಯ್ತಾರೆ. ಇನ್ನು ನನ್ನ ಮಕ್ಳುಗಳು ಎಷ್ಟು ಸಪೋರ್ಟ್ನ ನೀಡಿದ್ದಾರೆ ಅಂತಂದರೆ ಪ್ರತಿಯೊಂದು ಟೈಮಲ್ಲೂ ಕೂಡ, ಪ್ರತಿಯೊಂದು ಕೆಲಸದಲ್ಲೂ ಕೂಡ ನಮ್ಮ ಅಪ್ಪ ಅಂತೂ ಕೇಳ್ತಾನೆ ಇರ್ತಾರೆ, ಏನು ಮಾಡ್ತಾಯಿದೀಯ ಮಗಳೇ, ಹೆಂಗಾಯ್ತೈತೆ, ಹೆಂಗೆ ಓಡ್ತೈತೆ, ಹೆಂಗೆ ನೋಡ್ತವ್ರೆ, ಮತ್ತು ಯೂಟ್ಯೂಬಲ್ಲಿ ಕಾಯಿನ್ಸ್ಗಳೆಲ್ಲ ಹೆಂಗೆ ಅರ್ನ್ ಆಯ್ತೈತೆ, ನಿನಗೆ ಚೆನ್ನಾಗಿ ಬತ್ತೈತಾ, ಪ್ರತಿಯೊಂದು. ಅಪ್ಪಂಗೆ ಅದ್ರ ಬಗ್ಗೆ ಏನು ಐಡಿಯಾನೇ ಇಲ್ಲ. ನಿಮಗೆ ಗೊತ್ತಾ, ನಮ್ಮ ಅಪ್ಪಂಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾರೆ, ಅದರಲ್ಲಿ ಏನು ಬರ್ತಾ ಇತ್ತೋ ಅದನ್ನು ಸ್ಕಿಪ್ ಮಾಡಿ ನೋಡ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟು ಬಿಟ್ಟರೆ ಅವ್ರಿಗೆ ನನ್ನ ಅಕೌಂಟಿಗೆ ಹೋಗಿ ಅದನ್ನು ನನ್ನ ವೀಡಿಯೋನ ನೋಡೋಕ್ಕೂ ಕೂಡ ನಮ್ಮ ಅಪ್ಪಂಗೆ ಬರಲ್ಲ. ಆದರೂ ಕೂಡ ನನ್ನ ಮಗಳು ಏನೋ ಮಾಡ್ತಾವಳೆ, ಯಾರಾದರೂ ಊರಲ್ಲಿ ಯಾರಾದರೂ ಅವ್ರಿಗೆ ಓಪನ್ ಮಾಡಿ ತೋರಿಸಿದ್ರೆ ನೋಡ್ತಾರೆ, ಇಲ್ಲ ಇಲ್ಲಿ ಬಂದಾಗ ಈಗ ಈ ಇಂತಿಂಥ ದಿನಗಳಲ್ಲಿ ಇಷ್ಟು ವೀಡಿಯೋ ಮಾಡಿದ್ದೀನಿ ಅಂತ ನಾವೇನಾದರೂ ಓಪನ್ ಮಾಡಿಕೊಟ್ರೆ ನೋಡ್ತಾರೆ ಅಷ್ಟೇ. ಅವ್ರಿಗೆ ಅಷ್ಟು ವೀಡಿಯೋನು ಓಪನ್ ಮಾಡಿ ನೋಡೋದಕ್ಕೆ ಬರಲಿಲ್ಲ, ಬರೋದಿಲ್ಲ ಅಂತ ಅಂದ್ರೂ ಕೂಡ ಅವ್ರಿಗೆ ಒಂದು ಖುಷಿ, ಆಸೆ, ನನ್ನ ಮಗಳು ಏನೋ ಮಾಡಬೇಕು ಅಂತ ಅವಳೆಲ್ಲ ಮಾಡ್ತಾಳೆ, ಅದರಲ್ಲಿ ಅವಳಿಗೆ ಗೆಲುವು ಸಿಗುತ್ತಾ, ಗೆಲ್ತಾಳೆ, ಗೆಲ್ಲಬೇಕು ಅನ್ನೋದಿರುತ್ತಲ್ಲ, ಅದೇನೇ ನಮ್ಮನ್ನು ಒಂದು ಎಲ್ಲೋ ಒಂದು ಕಡೆ ಅವರೇ ಅಷ್ಟು ಹೇಳ್ತಾ ಇದ್ದಾರೆ, ಇನ್ನು ನಮ್ಮ ಕೈಲಾಗಲ್ವ, ನಾವು ಮಾಡಬೇಕು, ಮಾಡೋಣ ಅನ್ನೋವಂಥ ಒಂದು ದಾರಿನ ಗುರಿನ ಮುಟ್ಟಿಸ್ಬಿಡುತ್ತೆ. ಆ ರೀತಿಯಲ್ಲಿ ನಮ್ಮ ಅಪ್ಪನೂ ಕೂಡ ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಪ್ರತಿ ಸಾರಿನೂ ಕೇಳ್ತಾ ಇರ್ತಾರೆ, ಹೆಂಗೈತೈತೆ, ಏನು ಮಾಡ್ತಾಯಿದ್ದೀಯಾ, ಮತ್ತು ನಿನಗೆ ಏನು ಅದರಲ್ಲಿ ಅರ್ನ್ ಆಗೋಕ್ಕೆ ನೀನು ಪ್ರತಿ ಸಾರಿನೂ ವೀಡಿಯೋ ಮಾಡ್ತಾನೇ ಇರಬೇಕವ, ಇಲ್ಲ ಮಾಡಿರೋ ವೀಡಿಯೋಗಳಿಗೆ ಬರ್ತಾ ಇರ್ತದವ ಅಂತ ಪ್ರತಿ ಸಾರಿ ಬಂದಾಗಲೂ ಪ್ರತಿ ಸಾರಿ ಸಿಕ್ಕಿದಾಗಲೂ ನಮ್ಮಪ್ಪ ಕೇಳ್ತಾ ಇರ್ತಾರೆ. ಇನ್ನು ನಮ್ಮಮ್ಮನ ಸ್ವಲ್ಪ ಜನ ನೋಡಿರೋರಿಗೆ ಗೊತ್ತಿರುತ್ತೆ, ನಮ್ಮಮ್ಮ ಸ್ವಲ್ಪ ಈ ಕ್ಯಾಮ್ರಾಗೆಲ್ಲ ಜಾಸ್ತಿ ತೋರಿಸ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಮುಜುಗರ ಮಾಡ್ತಾರೆ. ಅವ್ರು ಮಾತು ಆಡೋದಿಲ್ಲ ಕಡ, ನಾವು ಸಾವಿರ ಮಾತಾಡಿದ್ರೆ ಅವ್ರು ಒಂದು ಎರಡು ಮಾತಾಡೋದೇ ಹೆಚ್ಚು ವೀಡಿಯೋಗಳಿಗೆ. ಆದ್ರೂ ಕೂಡ ನಮ್ಮ ಅಮ್ಮನೂ ಅಷ್ಟೇ, ಎಲ್ಲರ ಜೊತೆ ಹೇಳ್ಕೊಂಡು ನನ್ನ ಮಗಳು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂದ್ಕೊಂಡು ಬೇರೆಯವ್ರ ಕೈಲಿ ಊರಲ್ಲಿ ಫೋನ್ಗಳ ಕೈಲಿ ವೀಡಿಯೋ ಹಾಕಿಸ್ಕೊಂಡು ಏನು ಮಾಡೋಳೆ ನೋಡಿ ನಮ್ಮ ಶೀಲಾ, ಇವತ್ತೇನಾದರೂ ವೀಡಿಯೋ ಬಿಟ್ಟವಳ ನೋಡಿ ಕೊಡಿ ನೋಡೋಣ ಅಂತ ಅಂದ್ಬಿಟ್ಟು ನೋಡೋದಾಗಿರ್ಬೋದು. ಏನಾದರೂ ತಗೊಂಡು ಅಂದ ತಕ್ಷಣ ಫೋನ್ ಮಾಡಿ ಏನು ತಗೊಂಡ್ರವ ಏನವ ಹಿಂಗೆಲ್ಲ ಕೇಳೋದಿರ್ಬೋದು. ಆ ರೀತಿನ ನಮ್ಮಮ್ಮ ತುಂಬ ಅಂದರೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಇನ್ನು ನನ್ನ ಅಕ್ಕ ನನ್ನ ತಂಗಿ ಬಗ್ಗೆ ಅಂತೂ ಕೇಳೋದೇ ಬೇಡ.
ಅದರಲ್ಲೂ ನಮ್ಮ ಅಕ್ಕ ನನ್ನ ಪ್ರತಿಯೊಂದು ವೀಡಿಯೋಗೂ ನಾನು ಸಪೋರ್ಟ್ ಮಾಡ್ತಾಳೆ. ಈ ಮನೆಯವ್ರಿಗೆ ಎಲ್ಲರಿಗೂ ಜಾಸ್ತಿ ಅವಳೇ ಮಾಡ್ತಾಳೆ ಅಂತ ಹೇಳ್ಬೋದು. ನೀವು ನಂಬ್ತೀರ ಬಿಡ್ತೀರಾ, ಅವಳು ಫೋಟೋ ಕರಿಯೋಕ್ಕೇ ನಮ್ಗೆ ತುಂಬ ಹಿಂಸೆ ಆಗ್ತಿತ್ತು. ಅಷ್ಟು ಕ್ವಾಟ್ಲೆ ಕೊಡೋಳು. ಫೋಟೋ ತೊಗೊಳ್ಳೋಣ ಬಾ ಅಂತಂದರೆ, ಎಲ್ಲಾದರೂ ಫಂಕ್ಷನಿಗೆ ರೆಡಿ ಆಗಿದ್ದಾಗಲೋ ಏನೋ ಫೋಟೋ ತಗೊಳ್ಳೋಣ ಬಾ ಅಂತ ಅಂದ್ರೇ ಅವಳಿಗೆ ಬರೋದಕ್ಕೆ ಬೇಜಾರು ಮಾಡೋಳು. ಯಾವಾಗಲೂ ಫೋಟೋ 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 ಅನ್ಕೊ, ವೀಡಿಯೋ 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 ಅಂದ್ಕೊಂಡು ಇನ್ಸ್ಟಾಗ್ರಾಮ್ಗೆ ರೀಲ್ಸ್ ಎಲ್ಲ ಮಾಡ್ತೀನಿ ಅಂತ ತುಂಬ ಬೇಜಾರು ಮಾಡ್ಕೊಳ್ಳೋಳು. ಆದರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೆ ಅವಳಿಗೆ ಏನೋ ಒಂದು ಖುಷಿ. ಸುಮ್ಮನೆ ಪ್ರಯೋಜನಕ್ಕೆ ಬರದೇ ಇರೋದೇನೋ ಮಾಡ್ಕೊಂಡು ಕಾಲ ಕಳೀತಾ ಇದ್ಲು ಇಷ್ಟು ದಿನ, ಪ್ರಯೋಜನಕ್ಕೆ ಬರೋದನ್ನೇನೋ ಮಾಡ್ತೀನಿ ಅಂತವಳೆ. ಅದರಿಂದ ಏನೋ ಒಂದಿಷ್ಟು ಮಾಡ್ಬೋದು ಅಂತ ಯೋಚನೆ ಮಾಡ್ತಾವಳೆ, ಮಾಡಲಿ ಅನ್ನೋ ರೀತಿಯಲ್ಲಿ. ಎಲ್ಲಿಗೆ ಹೋದರೂ ಎಲ್ಲಿಗೆ ಹೋದರೂ ನನಗಿಂತ ಹೆಚ್ಚಾಗಿ ತಲೆ ಕೆಡಿಸ್ಕೊತಾಳೆ ಅವಳು. ಅಲ್ಲೇನೋ ಚೆನ್ನಾಗಿ ಕಾಣಿಸ್ತೈತೆ, ಹೋಗು ವೀಡಿಯೋ ಮಾಡ್ಕೊ, ಇಲ್ಲೇನೋ ಚೆನ್ನಾಗಿ ಕಾಣಿಸ್ತೈತೆ, ಹೋಗು ವೀಡಿಯೋ ಮಾಡ್ಕೊ, ನಮ್ಮ ಮನೇಲಿ ನಾನು ಇದು ಈ ರೀತಿನಲ್ಲಿ ಇವತ್ತು ಸ್ಪೆಷಲ್ಲ ಮಾಡ್ತಾಯಿದ್ದೀನಿ, ಬಾ ವೀಡಿಯೋ ಮಾಡ್ಕೊಳ್ವೆ. ಅಕಸ್ಮಾತ್ ನಾನು ಹೋಗೋಕ್ಕಾಗಲಿಲ್ಲ ಅಂತಂದರೂ ಅವಳೇನಾದರೂ ಸರಿ ವೀಡಿಯೋ ಮಾಡಿಬಿಟ್ಟು ನನಗೆ ಶೇರ್ ಮಾಡ್ತಾಳೆ. ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡು, ಹೋದಷ್ಟಕ್ಕೆ ಹೋಗುತ್ತೆ ರೀಚು ಅಂತ, ಬಂದಷ್ಟು ಬರ್ತವೆ ವ್ಯೂಸು ಅಂತ ಅಷ್ಟು ಒಂದು ಸಪೋರ್ಟ್ನ ನೀಡ್ತಾ ಇದ್ದಾಳೆ ನಮ್ಮ ಅಕ್ಕ. ಇನ್ನು ನನ್ನ ತಂಗಿನೂ ಅಷ್ಟೇ, ಏನೇ ಮಾಡಿದ್ರು ಏನೇ ಇದ್ದರೂ ನನ್ನ ವೀಡಿಯೋಗಳನ್ನ ನೋಡ್ಬೋದು. ಜಾಸ್ತಿ ಕ್ವಾಟ್ಲೆ ಕೊಡುವಂಥವಳು ಅವಳನ್ನ ಬಿಟ್ಟರೆ ಇನ್ನಿಲ್ವೇ ಇಲ್ಲ. ವೀಡಿಯೋ ಅಂತಂದರೆ ಆಗಲ್ಲ ಅಂತ ಹೇಳ್ಬೋದು, ಆದ್ರೂ ಕೂಡ ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಅಂದರೆ ತಕ್ಕ ಮಟ್ಟಕ್ಕೆ ಒಂದಿಷ್ಟು ಏನೋ ಫನ್ನಿ ಫನ್ನಿಯಾಗಿ ಒಂದಿಷ್ಟು ವೀಡಿಯೋಸ್ಗಳನ್ನ ಕೊಡ್ತಾಳೆ ಅಂತಲೇ ಹೇಳ್ಬೋದು. ಆಮೇಲೆ ಇನ್ನು ನನ್ನ ಮಕ್ಳುಗಳಿಗೆ ಒಂದು ಸ್ವಲ್ಪ ದೂರ ವೀಡಿಯೋಗಳೆಲ್ಲ. ಅದರಲ್ಲೂ ನಮ್ಮ ಅಕ್ಕನ ಮಗನು ನನ್ನ ದೊಡ್ಡ ಮಗನು ಅಂತೂ ನನ್ನ ಚಿಕ್ಕ ಮಗ ತುಂಬ ಸಪೋರ್ಟ್ ಮಾಡ್ತಾನೆ. ನಿಮಗೆ ಗೊತ್ತೇ ಇದೆ, ನಾನು ಆಲ್ಮೋಸ್ಟ್ ವೀಡಿಯೋಗಳೆಲ್ಲ ಅವನೇ ಮಾಡೋದು, ಮತ್ತು ಅವನು ಇದ್ದೇ ಇರ್ತಾನೆ ವೀಡಿಯೋಗಳಲ್ಲೆಲ್ಲ. ಅವನು ಒಂದು ಸ್ವಲ್ಪ ನನ್ನ ರೀತಿಯಲ್ಲೇ ಕ್ರೇಜ್ ಜಾಸ್ತಿ ವೀಡಿಯೋಸ್ಗಳಲ್ಲೆಲ್ಲ. ಇನ್ನು ನನ್ನ ಅಕ್ಕನ ಮಗನಿಗೆ ನನ್ನ ದೊಡ್ಡ ಮಗನಿಗೆ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ನಾನು ವೀಡಿಯೋ ಮಾಡ್ಕೋತೀನಿ ಅಂತ ಅಂದರೆ ಕುಯ್ಯೋ ಪಯ್ಯೋ ಅಂದ್ಕೊಂಡು ಏನೋ ಒಂದು ಕಡೆ ನಿಂತ್ಕೋತವೆ ಅಷ್ಟೇ. ಇನ್ನು ನನ್ನ ಮಗಳು ಅಷ್ಟೇ, ನನ್ನ ಮಗಳು ಕೂಡ ಪ್ರತಿ ಒಂದು ಮೂಮೆಂಟ್ಸಲ್ಲೂ ನನ್ನ ಜೊತೆ ಅವಳೆ. ಇನ್ನು ಏನು ಹೇಳಬೇಕು ಅಂದರೆ, ನಾನು ಯೂಟ್ಯೂಬ್ ಪೂರ್ತಿ ಹೆಂಗೆಲ್ಲ ಹೋಗುತ್ತೆ ಏನು ಅದನ್ನು ಪೂರ್ತಿ ಅಬ್ಸರ್ವ್ ಮಾಡೋಳು ಅವಳೇನೇ ಆಗಿರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ನನ್ನ husband, yes, main of the point, ಅವರು ವೀಡಿಯೋ ಮಾಡೋದಕ್ಕೆ ಬಿಡಲೇ ಇಲ್ಲ ಅಂತ ಅಂದರೆ ನಾನೇನು ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಯಾರೆಷ್ಟೇ ಸಪೋರ್ಟ್ ನೀಡಿದ್ರು ನನ್ನ ಹಸ್ಬೆಂಡೇ ಒಂದು ಸಪೋರ್ಟಾಗಿ ನಿಲ್ಲಿಲ್ಲ ಅಂತ ಅಂದರೆ ಏನು ಮಾಡೋದಕ್ಕಾಗಲಿಲ್ಲ ಅಲ್ವಾ. ಅದರಲ್ಲಿ ನನ್ನ ಹಸ್ಬೆಂಡ್ಗೆ ನಾನು ಖಂಡಿತವಾಗ್ಲೂ ಹ್ಯಾಟ್ಸಪ್ ಹೇಳಲೇಬೇಕು. ಎಷ್ಟು ಜನ ಮಾತಾಡ್ತಾರೆ, ಸಾವಿರ ಮಾತಾಡ್ತಾರೆ, ತಲೆಯನ್ನೇ ಕೆಡಿಸ್ಕೊಳ್ಳಲ್ಲ ಅವರು. ಏನೋ ಮಾಡ್ತೀಯಾ ಮಾಡು, ಖುಷಿಯಾಗಿರ್ತೀಯಾ ಇರು ಅಷ್ಟೇ. ನನ್ನ ವೀಡಿಯೋಸ್ಗಳಲ್ಲಿ ನೋಡಿರ್ಬೋದು, ನಾನೇ ಕ್ವಾಟ್ಲೆ ಕೊಡ್ತೀನಿ, ನಾನೇ ಕಾಲು ಎಳಿತೀನಿ. ಅವ್ರಿಗೂ ಕೂಡ ಅಷ್ಟು ವೀಡಿಯೋಗಳಿಗೆಲ್ಲ ಫೋಕಸ್ ಆಗೋದಕ್ಕೆ ಇಷ್ಟ ಆಗಲ್ಲ. ಹಂಗೂ ಕೂಡ ಅವಳು ಏನೋ ಮಾಡ್ಕೋತೀನಿ ಅಂತವಳೆಲ್ಲ ಮಾಡ್ಕೊಳ್ಳಿ ಬಿಡು ಅನ್ನೋ ರೀತಿಯಲ್ಲೇ ಇರ್ತಾರೆ. ಇವನ್ ಹೇಳಬೇಕು ಅಂತಂದರೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಪುಣ್ಯ ಮಾಡಿದ್ದೆ ಅಂತ ಹೇಳ್ಬೋದು. ಅಂತ ಒಂದು ಹಸ್ಬೆಂಡ್ನ, ಮಕ್ಕಳನ್ನ, ನನ್ನ ಫ್ಯಾಮಿಲಿನ, ನನ್ನ ಫ್ಯಾಮಿಲಿ ಎಸ್ಪೆಷಲಿ ನನ್ನ ಫ್ಯಾಮಿಲಿ ನನ್ನ ಜೊತೆ ಇರೋದೇ ನನಗೆ ಒಂದು ಸ್ಟ್ರೆಂತು, ಎನರ್ಜಿ ಅಂತ ಹೇಳ್ಬೋದು. ಇನ್ನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾವ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಫ್ಯಾಮಿಲಿ ಒಂದು ನಮ್ಮ ಜೊತೆ ಇದೆ ಅಂತ ಅಂದರೆ ಯಾರು ಏನು ಮಾಡ್ಕೊಳ್ಳೋಕ್ಕಾಗಲ್ಲ, ಯಾರು ಏನು ಮಾತಾಡಿದ್ರೂ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಇಷ್ಟು ನನ್ನ ಈ ವರ್ಷದ ಒಂದು ಖುಷಿ, ಸಂತೋಷ ಎಲ್ಲದಕ್ಕೂ ಕಾರಣ ಆಗಿರೋದು ನನ್ನ ಫ್ಯಾಮಿಲಿ. ನಾನೇನೋ ಮಾಡ್ತೀನಿ ಅಂತ ಅಂದಾಗ ನನಗೆ ಸಪೋರ್ಟ್ನ ನೀಡಿರುವಂಥದ್ದು ನನ್ನ ಫ್ಯಾಮಿಲಿ. ಆಗಲೇ ಹೇಳ್ದಂಗೆ ಕಳ್ಕೊಂಡಿದ್ದಕ್ಕಿಂತ ಪಡ್ಕೊಂಡಿದ್ದೇ ಜಾಸ್ತಿ ನನ್ನ ಜೀವನದಲ್ಲಿ ನಾನು 2024ರಲ್ಲಿ. ಎನಿ ಒಂದು ಟ್ರಿಪ್ಪು, ಅಲ್ಲಿ ಓಡಾಡೋದು, ಇಲ್ಲಿ ಓಡಾಡೋದು, ಅಕ್ಕನ ಜೊತೆ, ಅಕ್ಕ ತಂಗಿರ ಜೊತೆ, ಮಕ್ಳ ಜೊತೆ, ಹಸ್ಬೆಂಡ್ ಜೊತೆ ಎಲ್ಲನೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು 2024 ಅಂತಲೇ ಹೇಳ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ನೀವು 2024ರಲ್ಲಿ ಏನೇನೆಲ್ಲ ಮಾಡಿದ್ರಿ, ನಿಮ್ಮ ಲೈಫಲ್ಲಿ ಏನೇನೆಲ್ಲ ನಡೀತು, ಹೆಂಗೆಲ್ಲ ಇತ್ತು, ಅದನ್ನು ನನಗೆ ತಿಳಿಸಿ, ಓಕೆನಾ? ನಾನು ಕೂಡ ನೋಡ್ತೀನಿ, ಆದಷ್ಟು ನೋಡ್ತೀನಿ ನಿಮ್ಮ ಲೈಫಲ್ಲಿ ಏನೇನೆಲ್ಲ ಚೇಂಜಸ್ ಆಯಿತು ಅಂತ. ನನ್ನ ಲೈಫಲ್ಲಿ ಆಗಿದ್ದ ಚೇಂಜಸ್ ಎಲ್ಲ ಒಳ್ಳೆಯ ರೀತಿಯಲ್ಲೇ ಆಯಿತು, ಖುಷಿನೇ ಆಯಿತು. ರಾಯರ ಬ್ಲೆಸ್ಸಿಂಗ್, ಮಂಜುನಾಥ ಸ್ವಾಮಿ ಕೃಪೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ನಾನು ನಂಬುವಂಥ ದೇವರುಗಳು ನನ್ನ ಮೇಲೆ ಇಟ್ಟಿರುವಂಥ ಆಶೀರ್ವಾದ, ನಮ್ಮ ಮನೆ ದೇವರು ಸಿದ್ದಪ್ಪಾಜಿ, ರಾಚಪ್ಪಾಜಿ, ಚೆನ್ನಜಮ್ಮ, ದೊಡ್ಡಮ್ಮ ತಾಯಿ, ಮಂಟೇದ ಸ್ವಾಮಿಯವರ ಒಂದು ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಇತ್ತು 2024, ಹ್ಯಾಪಿ ಇತ್ತು. ಇದೇ ರೀತಿ 2025 ಕೂಡ ಹೋಗ್ಲಪ್ಪ ಅಂತ ಬೇಡ್ಕೊತಾ ಇದ್ದೀನಿ ದೇವ್ರ ಹತ್ರ. ಯಾವುದೇ ಥರ ಜಾಸ್ತಿ ಟೆನ್ಷನ್ಗಳು, ನೋವುಗಳು, ಅಸಮಾಧಾನಗಳು, ಬೇಸರಗಳು, ಕಿತ್ತಾಟ, ಹೊಡೆದಾಟಗಳು ಇವೆಲ್ಲ ಏನೂ ಇಲ್ಲದೆ ಆದಷ್ಟು ಮಟ್ಟಿಗೆ 2025 ನಮ್ಮ ಜೀವನದಲ್ಲಿ ಸಂತೋಷನ ತಂದುಕೊಡ್ಲಿ ಅಂತ ಕೇಳ್ಕೊತೀನಿ. ಹಾಗೆ ನಿಮ್ಮೆಲ್ರಿಗೂ ಕೂಡ ಭಗವಂತನ ಆಶೀರ್ವಾದ ಸಿಗಲಿ. ಎಲ್ಲರೂ ಕೂಡ 2025ನ್ನ ನಗ್ನಗ್ತಾ ಸಂತೋಷದಿಂದ ಸ್ವೀಕರಿಸಿ, ಈ ವರ್ಷ ಏನೇ ಕೂಡ ಕಹಿ ಘಟನೆಗಳಾಗಿದ್ದರೂ ಅದನ್ನೆಲ್ಲ ಮರೆತು ಮುನ್ನುಗ್ಗಿ 25ರಲ್ಲಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋದಕ್ಕೆ ಪ್ರಯತ್ನನ ಪಡಿ. ನನ್ನ ಜೀವನದಲ್ಲಂತೂ 2024 ತುಂಬಾ ಚೆನ್ನಾಗಿತ್ತು. ಹಾಗೆ ನಿಮ್ಮ ಜೀವನದಲ್ಲೂ ಕೂಡ 2025 ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಜೀವನದಲ್ಲೂ ಕೂಡ 2025 ತುಂಬಾ ಚೆನ್ನಾಗಿರಲಿ ಅಂತ ಕೇಳ್ಕೊತಿದ್ದೀನಿ. ಆದಷ್ಟು ಖುಷಿ ಸಂತೋಷವಾಗಿರೋಣ. ಏನೇ ದುಃಖ, ನೋವು, ಬೇಜಾರು, ಮನಸ್ತಾಪಗಳಿದ್ರು ಕೂಡ ಅದನ್ನೆಲ್ಲ ಒಂದು ಸೈಡಿಗೆ ಇಟ್ಟು ನಗ್ನಗ್ತಾ ಸಂತೋಷದಿಂದ ಇರೋಣ ಅಂತ ಕೇಳ್ಕೊತೀನಿ. ಹಾಗೆ ನನ್ನಿಂದ ನನ್ನ ಫ್ಯಾಮಿಲಿಗೆ 2024ರಲ್ಲಿ ಈ ವರ್ಷ ಏನಾದರೂ ಬೇಸರ, ಮನಸ್ತಾಪ ಒಂದಿಷ್ಟು ಕೊಟ್ಟಿದ್ದೀನಿ ನಾನು, ನನಗೆ ಗೊತ್ತು, ನನಗೆ ಗೊತ್ತು. ಒಂದು ಟೈಮಲ್ಲಿ ಸಖತ್ ಅಂದರೆ ಸಖತ್ ಬೇಜಾರು ಮಾಡಿದೆ. ನನ್ನ ಫ್ಯಾಮಿಲಿ ಪೂರ್ತಿ ಎಲ್ರಿಗೂ ಬೇಜಾರು ಮಾಡಿದೆ.
ಎಲ್ಲದಕ್ಕೂ ಸಾರಿ ಆಯಿತಾ, ಸಾರಿ ಕೇಳ್ತಾ ಇದ್ದೀನಿ. ಆದಷ್ಟು ಇನ್ನು ಮುಂದೆ ಹಂಗಾಗದೆ ಏನು ಅಂದರೆ, ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ನಾನೇ ಕೋಪ ಮಾಡ್ಕೊಂಡು ಕೂಗಾಡೋದು, ಕಿರ್ಚಾಡೋದು ಇದೆಲ್ಲ ಮಾಡ್ಬಿಡ್ತೀನಿ. ಬಟ್ ನನ್ನ ಮನೆಯವರೆಲ್ಲರೂ ಅದನ್ನು ಸ್ವಲ್ಪ ತಡ್ಕೋತಾರೆ. ಅದೇ ಒಂದು ನನ್ನ ಏನಂತಾರೆ, ಅದನ್ನು ನೆಗೆಟಿವ್ ಆಗಿ ತೊಗೋಬೇಕೋ ಪಾಸಿಟಿವ್ ಆಗಿ ತಗೋಬೇಕೋ ಗೊತ್ತಿಲ್ಲ. ನಾನೇ ಒಂದು ಸ್ವಲ್ಪ ಕೂಗಾಡೋದು ಕಿರ್ಚಾಡೋದೆಲ್ಲ ಮಾಡಿಬಿಟ್ರು ಆ ಕ್ಷಣಕ್ಕೆ ಅವರೇ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡು ಸಮಾಧಾನ ಮಾಡ್ಕೋತಾರೆ. ಬೇಜಾರಾಗುತ್ತೆ, ಆದರೂ ಸಾರಿ ನನ್ನಿಂದ ಈ ವರ್ಷ ನಿಮ್ಮೆಲ್ರಿಗೂ ಎಷ್ಟು ಬೇಜಾರು, ನೋವು, ದುಃಖಗಳು ಇದನ್ನೆಲ್ಲ ನನ್ನ ಕಡೆಯಿಂದ ಕೊಟ್ಟಿದ್ದೀನಿ. ಅದಕ್ಕೆಲ್ಲ ಸಾರಿ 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 ಸಾರಿ. 2025ರಲ್ಲಿ ಆದಷ್ಟು ಹಿಂಗಾಗದೆ ಕಂಟ್ರೋಲಲ್ಲಿ ಇರೋದಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಎಸ್ಪೆಷಲಿ ಎಲ್ರಿಗೂ ಲವ್ you ಜಾಸ್ತಿ. ನನ್ನ ಫ್ಯಾಮಿಲಿಗಾಗಿರ್ಬೋದು, ನನ್ನ ಸಬ್ಸ್ಕ್ರೈಬರ್ಸ್ಗಳಿಗಾಗಿರ್ಬೋದು, ನನ್ನ ವ್ಯೂವರ್ಸ್ಗಳಿಗಾಗಿರ್ಬೋದು, ಎಲ್ಲರೂ ಕೂಡ love you, love you, love you, love you ಜಾಸ್ತಿ ಅಂತಲೇ ಹೇಳ್ಬೋದು. ನನ್ನ ಒಂದು ಪ್ರತಿಯೊಂದು ಕೆಲಸಕ್ಕೂ ನಿಮ್ಮೆಲ್ಲರೂ ಸಪೋರ್ಟ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲರೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಇದೇ ರೀತಿಯಲ್ಲಿ ನಿಮ್ಮ ಒಂದು ಪ್ರೀತಿ, ಸಪೋರ್ಟ್, ಸಹಕಾರ ಮುಂದುವರಿಲಿ. 2025ಕ್ಕೆ ಇನ್ನೂ ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ನನ್ನ ಕೈಲಾದಷ್ಟು ನಾನು ಪ್ರಯತ್ನನ ಪಡ್ತೀನಿ. ನನ್ನ ಫ್ಯಾಮಿಲಿಯಿಂದ ಕೂಡ ಪ್ರಯತ್ನ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಇಷ್ಟು ನನ್ನ ಒಂದು 2024ರ ಜರ್ನಿ ಅಂತಲೇ ಹೇಳ್ಬೋದು. ನನ್ನ ಜರ್ನಿಯಲ್ಲಿ ನಾನು ಕಂಡಂತಹ ಒಂದು ಏರಿಳಿತಗಳ ಒಂದು ಶೇರಿಂಗ್ನ ನಿಮ್ಮ ಜೊತೆ ಮಾಡ್ಕೊಂಡಿದ್ದೀನಿ. ಅಫ್ಕೋರ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಈ ಒಂದು ವೀಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಲೈಫಲ್ಲಿ 2024ರಲ್ಲಿ ನೀವು ಕಂಡಂತಹ ಒಂದಿಷ್ಟು ಏರಿಳಿತಗಳೇನು ಅಂತ ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ. ನೆಕ್ಸ್ಟು ನಾನು 2025ಕ್ಕೆ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and happy ending 2024.